ಆತ್ಮೀಯರೇ, ಮಣ್ಣಿನಲ್ಲಿ ಸಾವಯವ ಇಂಗಾಲದ ಪ್ರಾಮುಖ್ಯತೆ ಹಾಗೂ ಸಾವಯವ ಇಂಗಾಲ ಹೆಚ್ಚಿಸಲು ಕೈಗೊಳ್ಳುವ ಕ್ರಮಗಳ ಕುರಿತು ಸಾಯಿಲ್ ವಾಸು ಅವರು ರಚಿಸಿದ ಹಾಡು ಅವರ ಕಂಠದಲ್ಲಿ.
ಇಂಗಾಲ ಮಣ್ಣಿಗಿಂಗಾಲ. ಯಾಕಂದ್ರೆ ಇವತ್ತು ಇಂಗಾಲ ಅಂದ್ರೆ ಬಹುತೇಕ ರೈತರಿಗೆ ಗೊತ್ತೇ ಆಗೋದಿಲ್ಲ ಏನು ಇಂಗಾಲ ಅಂತಂದ್ರೆ ಅಂತ. ಕೆಲವರಿಗೆ ಗೊತ್ತಾಗ್ಬೋದು, ಆದ್ರೆ ಜನಸಾಮಾನ್ಯರಿಗೂ ಅರ್ಥ ಆಗ್ಬೇಕು ಅಂದ್ರೆ ಈ ಬಹುಶಃ ಒಳ್ಳೇದನ್ನು ಅಂದ್ಬಿಟ್ಟು ಇದನ್ನು ಬರ್ದಿದ್ದೆ ನಾನು. Thanks for the ಇದು. ಹ್ಮ್ ಇಂಗಾಲ ಮಣ್ಣಿಗಿಂಗಾಲ, ಇಂಗಾಲ ಮಣ್ಣಿಗಿಂಗಾಲ, ಮಣ್ಣಿಗೆ ತರುವುದು ಸಿಂಗಾರ, ಮಾಡುವುದು ಮಣ್ಣನ್ನು ಬಂಗಾರ. ಇಂಗಾಲ ಮಣ್ಣಿಗಿಂಗಾಲ, ಇಂಗಾಲ ಮಣ್ಣಿಗಿಂಗಾಲ, ಮಣ್ಣಿಗೆ ತರುವುದು ಸಿಂಗಾರ, ಮಾಡುವುದು ಮಣ್ಣನ್ನು ಬಂಗಾರ. ಮಣ್ಣಿಗೆ ಹಸ್ರೆಲೆ ಗೊಬ್ಬರ ಹಾಕಿ, ಮಣ್ಣಿಗೆ ಹಸ್ರೆಲೆ ಗೊಬ್ಬರ ಹಾಕಿ, ಸಗಣಿ ಗೊಬ್ಬರವೋ ಜೊತೆಗಿರಲಿ ಬಾಕಿ, ಸಗಣಿ ಗೊಬ್ಬರವೋ ಜೊತೆಗಿರಲಿ ಬಾಕಿ, ಮಣ್ಣು ಜೀವಿಗಳ ಸಂಕುಲ ಸಾಕಿ, ಮಣ್ಣು ಜೀವಿಗಳ ಸಂಕುಲ ಸಾಕಿ, ಮಣ್ಣಿಗ ಜೀವಿಗಣಗಳ ಪಲ್ಲಕ್ಕಿ, ನಮ್ಮ ಮಣ್ಣಾಯ್ತು ಜೀವಿಯ ಪಲ್ಲಕ್ಕಿ. ಇಂಗಾಲ ಮಣ್ಣಿಗಿಂಗಾಲ, ಇಂಗಾಲ ಮಣ್ಣಿಗಿಂಗಾಲ, ಮಣ್ಣಿಗೆ ತರುವುದು ಸಿಂಗಾರ, ಮಾಡುವುದು ಮಣ್ಣನ್ನು ಬಂಗಾರ. ಮಣ್ಣಿನ ಲೋಕಾದಿ ಬಹುಜೀವಿ ಸೃಷ್ಟಿ, ಮಣ್ಣಿನ ಲೋಕಾದಿ ಬಹುಜೀವಿ ಸೃಷ್ಟಿ, ಮೇಲಿನ ಲೋಕವ ಕಾಪಾಡೋ ದೃಷ್ಟಿ, ಮೇಲಿನ ಲೋಕವ ಕಾಪಾಡೋ ದೃಷ್ಟಿ, ಹೊಟ್ಟೆಗೆ ಬೇಕದಕ್ಕೆ ಗೊಬ್ಬರದ ಪುಷ್ಟಿ, ಹೊಟ್ಟೆಗೆ ಬೇಕದಕ್ಕೆ ಸಗಣಿಯ ಪುಷ್ಟಿ, ತಂಪಾದ ಮಣ್ಣಿಗ ಸಂತೋಷ್ಟಿ, ನಮ್ಮ ತಂಪಾದ ಮಣ್ಣಿಗ ಸಂತೋಷ್ಟಿ. ಇಂಗಾಲ ಮಣ್ಣಿಗಿಂಗಾಲ, ಇಂಗಾಲ ಮಣ್ಣಿಗಿಂಗಾಲ, ಮಣ್ಣಿಗೆ ತರುವುದು ಸಿಂಗಾರ, ಮಾಡುವುದು ಮಣ್ಣನ್ನು ಬಂಗಾರ. ದಟ್ಟ ಬಣ್ಣದಿ ಹೊಳೆಯೋ ಮಣ್ಣ, ದಟ್ಟ ಬಣ್ಣದಿ ಹೊಳೆಯೋ ಮಣ್ಣ, ಕಣಕಣ ಒಂದಾಗಿ ಬರೆಯೋ ಘಟನ, ಕಣಕಣ ಒಂದಾಗಿ ಬರೆಯೋ ಘಟನ, ಮಳೆ ನೀರ ಹೀರೋದ ಕಾಣೋದೆ ಚೆನ್ನ, ಮಳೆ ನೀರ ಹೀರೋದ ಕಾಣೋದೆ ಚೆನ್ನ, ಒಲವೀಗ ಬಹುತೇಕ ಸಂಪನ್ನ, ನನ್ನ ಒಲವೀಗ ಬಹುತೇಕ ಸಂಪನ್ನ. ಇಂಗಾಲ ಮಣ್ಣಿಗಿಂಗಾಲ, ಇಂಗಾಲ ಮಣ್ಣಿಗಿಂಗಾಲ, ಮಣ್ಣಿಗೆ ತರುವುದು ಸಿಂಗಾರ, ಮಾಡುವುದು ಮಣ್ಣನ್ನು ಬಂಗಾರ, ಮಣ್ಣಿಗೆ ತರುವುದು ಸಿಂಗಾರ, ಮಾಡುವುದು ಮಣ್ಣನ್ನು ಬಂಗಾರ, ಮಣ್ಣಿಗೆ ತರುವುದು ಸಿಂಗಾರ, ಮಾಡುವುದು ಮಣ್ಣನ್ನು ಬಂಗಾರ.